ಪೂಜಾ, ಏನಾಯ್ತಮ್ಮ? ಯಾಕೆ ಬೇಜಾರಾಗಿದ್ಯಾ? ಅದಕ್ಕೆ ನೋಡಕ್ ಹೋಗಿದ್ರಲ್ಲ, ಏನಾಯ್ತು? ರೀ, ಏನಂತ ಹೇಳೋದು, ಪಾಪ ಅವ್ರ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಹುಷಾರಾಗಿದ್ದಾರಾ? ಹಾಸ್ಪಿಟ್ಲಲ್ಲೇ ಇದ್ದಾರಾ? ಹೌದು ರೀ, ಅವರು ಮಗು ತೀರ್ಕೊಂಡಿರೋ ವಿಷಯನ ಅರ್ಗಿಸ್ಕೊಳಕ್ಕೆ ಆಗಿಲ್ಲ, ಅದಕ್ಕೆ ಶಾಕ್ ಥರ ಆಗಿ ಹೆಂಗೆಂಗೋ ಆಡ್ತಾರೆ ರೀ. ಡಾಕ್ಟ್ರು ಹುಷಾರಾಗ್ತಾರೆ ಇನ್ನೊಂದು ಸ್ವಲ್ಪ ದಿನ ಅಂತ ಹೇಳಿದ್ದಾರೆ. ನೋಡಿದ್ರೆ ತುಂಬ ಬೇಜಾರಾಗುತ್ತೆ ರೀ. ನಾನು ಅತ್ತೆ ಹೋಗಿದ್ವಿ, ಅತ್ತೆನೂ ತುಂಬಾನೇ ಬೇಜಾರಾದ್ರು. ಛೇ, ಯಾಕೆ ಹಿಂಗೆಲ್ಲ ಆಗ್ತಿದೆ ಅಂತ ನನಗೆ ಒಂಥರ ಆಗ್ತಿದೆ. ಪಾಪ ಅವ್ರಿಗೆ ಎಷ್ಟು ಆಸೆ ಇತ್ತಲ್ವಾ ಮಗು ಅಂತ. ಅದು ಅಲ್ಲದೆ ಇನ್ನು ಜೀವನದಲ್ಲಿ ಯಾವತ್ತೂ ಮಕ್ಳ ಭಾಗ್ಯನೇ ಇಲ್ಲ. ಆ ದೇವರು ಇಷ್ಟೊಂದು ದ್ರೋಹ ಮಾಡಬಾರ್ದು. ನನಗೂ ಸಹಿಸ್ಕೊಳಕ್ಕೆ ಆಗ್ತಿಲ್ಲ. ಅವ್ರು ನೋಡಿದ್ರೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನು ಗೊತ್ತಾ, ಅವ್ರು ಇವಾಗ ಇನ್ನೂ ಅಷ್ಟೇ, ನನ್ನ ಹೊಟ್ಟೆಲಿ ಮಗು ಇದೆ, ನನ್ನ ಮಗು ಆಗುತ್ತೆ ಅಂತ ಏನೇನೋ ಆಸೆ ಪಟ್ಕೊಂಡು ಹುಚ್ಚುಚ್ಚಾಗಿ ಆಡ್ತಿದ್ದಾರೆ ರೀ. ನನಗಂತೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನು ಮಾಡೋಕ್ಕಾಗುತ್ತೆ, ಯಾಕೆ ಹಿಂಗಾಗೋಯ್ತು? ಪಾಪ ಅಣ್ಣನೂ ಎಷ್ಟು ಖುಷಿಯಾಗಿದ್ದ, ಅವನಿಗೂ ಮಕ್ಕಳಂದ್ರೆ ತುಂಬ ಇಷ್ಟ. ಮೊದಲೆಲ್ಲ ಅವರು ಮಗು ಬೇಡ ಬೇಡ ಅಂತ ತುಂಬ ಟ್ಯಾಬ್ಲೆಟ್ ತಗೋತಿದ್ರಂತೆ, ಅದಕ್ಕೆ ಈ ರೀತಿ ಆಗಿರೋದು. ಓ, ಏನು ಮಾಡೋಕ್ಕಾಯ್ತದ ಬಿಡು. ಈಗ ಅವ್ರು ಹುಷಾರಾಗ್ತಾರಂತ? ಹಾಂ, ಏನಿಲ್ಲ, ಶಾಕಿಂದ ಹಂಗಾಗಿದೆ, ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಬಿಡು, ಏನು ಮಾಡೋಕ್ಕಾಗುತ್ತೆ. ಸರಿ, ಮ್, ಅಣ್ಣನೂ ಆಫೀಸಿಗೆ ಬರ್ತಿಲ್ಲ, ನಾನಾದರೂ ಹೋಗಲೇಬೇಕು. ಪಾಪ ಡ್ಯಾಡಿಗೆ ತುಂಬ ಕಷ್ಟ ಆಗುತ್ತೆ. ನಾನು ಹೋಗ್ತೀನಿ, ತಿಂಡಿ ಏನಾದರೂ ಮಾಡಿಬಿಡ್ತೀಯಾ? ಹ್ಞೂ ಸರಿ ಆಯಿತು. ಅದ್ವಿಕೆಲ್ಲಿ? ಅಲ್ಲಿ ಅತ್ತೆ ಹತ್ರ ಇದ್ದಾನೆ. ಸರಿ, ಸ್ವಲ್ಪ ಬೇಗ ತಿಂಡಿ ರೆಡಿ ಮಾಡಿಬಿಡು. ಹಾಂ ರೀ, ಮಾಡ್ತೀನಿ. ಬೇಜಾರಾಗಬೇಡ ಬಿಡು, ಏನು ಮಾಡೋಕ್ಕಾಗುತ್ತೆ. ಲೈಫಲ್ಲಿ ನಾವು ಅನ್ಕೊಳ್ದೇ ಇರೋದೆಲ್ಲ ಅವಾಗವಾಗ ನಡೀತಿರುತ್ತೆ. ಎಲ್ಲನೂ ಸಹಿಸ್ಕೊಂಡು ಹೋಗೋದೇ ಜೀವನ ಅಲ್ವಾ? ಬೇಜಾರಾಗಬೇಡ ಬಿಡು. ಸ್ವಲ್ಪ ದಿನ ಕಾಲ ಕಳ್ದಂಗೆ ಎಲ್ಲ ಮರೆತು ಎಲ್ಲರೂ ಚೆನ್ನಾಗಿರ್ತಾರೆ. ಸಮಾಧಾನ ಮಾಡ್ಕೊ. ಹ್ಞೂ ಸರಿ. ನಾನು ಅಪ್ಪ ಆಫೀಸ್ಗೇನೋ ಹೊರ್ಟೋಗ್ಬಿಡ್ತೀವಿ, ನೀನು ಅಮ್ಮ ಬೇಜಾರು ಮಾಡಿಕೊಂಡು ಊಟ ತಿಂಡಿ ಮಾಡದೆ ಕೂರಬೇಡಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಸರಿ ಹೋಗುತ್ತೆ. ನೀನೇ ಅಮ್ಮಂಗೂ ಸಮಾಧಾನ ಹೇಳ್ಕೊಂಡು ನೀನು ಸಮಾಧಾನ ಮಾಡ್ಕೊ, ಆಯ್ತಾ? ಹಾಂ ಸರಿ. ಪಾಪ ಅಣ್ಣಂಗೆ ಈ ರೀತಿ ಆಗಬಾರ್ದಿತ್ತು. ಅಮ್ಮ, ಯಾಕೆ ತಲೆ ಸುತ್ತಿದೆ? ಏನು ಸೌಂಡು? ಅಯ್ಯೋ ಪೂಜಾ, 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 ಏನಾಯ್ತಮ್ಮ? ಎದ್ದೇಳು ಪೂಜಾ, ಎದ್ದೇಳು ಪೂಜಾ, ಎದ್ದೇಳಮ್ಮ, ಎದ್ದೇಳು. ಏನಾಯ್ತು ಪೂಜಾ, ಎದ್ದೇಳಮ್ಮ. ಅತ್ತೆ, ಯಾಕಮ್ಮ ಯಾಕಿಲ್ ಬಿದ್ದೋದೆ? ಏನಾಯ್ತು ಅತ್ತೆ? ಅದು ತುಂಬ ತಲೆ ಸುತ್ತ ಬಂತು, ಬಿದ್ಬಿಟ್ಟೆ ಅತ್ತೆ. ಅಯ್ಯೋ, ತಲೆ ಸುತ್ತ ನೋಡು, ಅದಕ್ಕೆ ಊಟ ಮಾಡು ಊಟ ಮಾಡು ಅನ್ನೋದು. ಮಗುಗೆ ಹಾಲು ಕುಡಿಸ್ತೀಯಾ, ಚೆನ್ನಾಗಿ ಊಟ ಮಾಡ್ಬೇಕು ತಾನೆ. ಬೇಜಾರು ಮಾಡ್ಕೊಂಡು ಊಟ ಮಾಡದೆ ಇರ್ತೀಯಾ, ತಲೆ ಸುತ್ತ ಬರ್ದೆ ಇನ್ನೇನಾಗುತ್ತೆ? ಅದಕ್ಕೆ ಸರಿಯಾಗಿ ಊಟ ಮಾಡು ಅನ್ನೋದು. ಏನಾಯ್ತಮ್ಮ ಪೂಜಾ, ಏನಾಯ್ತು? ಅಯ್ಯೋ, ತಲೆ ಸುತ್ತ ಬಿದ್ಬಿಟ್ಲಪ್ಪ. ಯಾಕೆ ಪೂಜಾ, ಹುಷಾರಾಗಿ ಮಾಡೋದಲ್ವಾ? ಮಾಡೋಕ್ಕಾಗಿಲ್ಲ ಅಂದ್ರೆ ಆ, ಪರವಾಗಿಲ್ಲ. ಏನಾಯ್ತು ನಿಂಗೆ, ಹುಷಾರಿಲ್ವಾ? ಯಾಕೆ ತಲೆ ಸುತ್ತ ಬಂತು? ಬಾ, ಆಸ್ಪತ್ರೆಗೆ ಹೋಗೋಣ. ಹೌದಪ್ಪ, ಮೊದಲು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸು. ಸರಿಯಾಗಿ ಊಟ ತಿಂಡಿ ಮಾಡಲ್ಲ. ಯಾಕಮ್ಮ ಹಂಗೆಲ್ಲ ಮಾಡ್ತೀಯಾ? ಸರಿ ಬಾ, ಇದು ಆಸ್ಪತ್ರೆಗೆ ತೋರಿಸ್ಕೊಂಬರೋಣ. ಅಯ್ಯೋ, ಏನು ಬೇಡ ರೀ, ಪರವಾಗಿಲ್ಲ. ಆಸ್ಪತ್ರೆಗೆಲ್ಲ ಯಾಕೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲ ಇಲ್ಲಮ್ಮ, ಹೋಗಿ ತೋರಿಸ್ಕೊ ಬಾ, ಯಾಕೆ ಬೇಕು? ಹೌದು, ಬಾ, ಮೊದಲು ಆಸ್ಪತ್ರೆಗೆ ಹೋಗೋಣ. ಕರ್ಕೊಂಡೋಗು, ನನ್ನ ಮಗುನ ನೋಡ್ಕೋತೀನಿ, ಹೋಗಿ ಬನ್ನಿ. ಬೇಡ ರೀ.
ಹೇಳ್ದಷ್ಟು ಕೇಳು, ಬಾ ನನ್ನ ಜೊತೆ. ಸುಮ್ಮನೆ ಆಸ್ಪತ್ರೆಗೆಲ್ಲ ಯಾಕೆ ಇಷ್ಟಕ್ಕೆಲ್ಲ? ನಿಂಗೆ ಗೊತ್ತಾಗಲ್ಲ. ಏನ್ ಪೂಜಾ, ತಲೆ ಸುತ್ತ ಬಂದು ಜ್ಞಾನ ಇಲ್ದಂಗೆ ಬಿದ್ದೋಗಿದೆ. ಬಿ ಪಿ ಎಲ್ಲ ಚೆಕ್ ಮಾಡಿಸ್ಬೇಕು. ಮೊದಲು ಹೋಗು ನೀನು, ಕರ್ಕೊಂಡೋಗು ಶಿವು. ಬಾ ಬಾ. ರೀ ಆಫೀಸ್ಗೆ ಹೋಗ್ಬೇಕು, ಮಾವ ಒಬ್ಬರೇ ಇದ್ದಾರೆ ಅಂದ್ರಿ, ನೀವು ಹೋಗಿ. ಅಯ್ಯೋ ಬಿಡಮ್ಮ, ಕೆಲಸ ಇರಲಿ, ಮೊದಲು ಹೋಗು ನೀನು. ಹೌದು ಬಾ. ಅಯ್ಯೋ ಮಗು ಒಬ್ಬನೇ ಇದ್ದಾನೆ ಅಲ್ಲಿ, ಏನೋ ಬಿದ್ದಿದ್ದ ಸೌಂಡ್ ಆಯ್ತಲ್ಲ ಅದಕ್ಕೆ ಓಡ್ ಬಂದೆ. ನಾನು ಮಗು ನೋಡ್ಕೋತೀನಿ, ನೀವು ಹೋಗಿ ಬನ್ನಿ. ಅಯ್ಯೋ ಮಗುನ ಒಬ್ಬನೇ ಬಿಟ್ಟಿದ್ಯಾ, ಹೋಗಮ್ಮ ನೋಡ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ. ಸರಿಯಪ್ಪ ಆಯ್ತು. ದೇವ್ರೇ, ನಮ್ಮ ಮನೇಲಿ ಯಾಕೆ ಹಿಂಗಾಗ್ತಿದೆ? ಛೇ, ಯಾವುದು ಒಳ್ಳೇದಾಗ್ತಿಲ್ಲ. ಪಾಪ ಸ್ವಾತಿಗೆ ನೋಡಿದ್ರೆ ಹಂಗಾಯ್ತು, ಮನೇಲಿ ನೆಮ್ಮದಿನೇ ಇಲ್ಲ. ಇವಾಗ ಪೂಜಾನೂ ಹುಷಾರ್ ತಪ್ತಿದ್ದಾಳೆ. ಏನು ನಡೀತಿದೆ ಮನೇಲಿ? ಮೊದಲು ಮನೇಲಿ ಒಂದು ಪೂಜೆ ಮಾಡಿಸ್ಬೇಕು. ಯಾಕೋ ನೆಮ್ಮದಿನೇ ಇಲ್ಲ ಮನೇಲಿ, ಶಾಂತಿನೇ ಇಲ್ಲ, ಎಲ್ಲ ಬರೀ ಕೆಟ್ಟದ್ದೇ ಆಗ್ತಿದೆ. ಮೊದಲು ಮನೇಲಿ ಒಂದು ಪೂಜೆ ಇಟ್ಕೋಬೇಕು. ಶಾಸ್ತ್ರಿಗಳು ಹೇಳಿ ಒಂದೊಳ್ಳೆ ಪೂಜೆ ಮಾಡಿಸ್ಬೇಕು. ಹೌದು, ಮನ್ಸಿಗೆ ನೆಮ್ಮದಿನಾದ್ರೂ ಇರಲಿ. ಏನಪ್ಪ ಛೇ, ನೀನಾದ್ರೂ ಒಂದ್ರ ಮೇಲೆ ಒಂದು ಸಮಸ್ಯೆ ಬರ್ತಾನೆ ಇದೆ. ದೇವ್ರೇ ನೀನೇ ಕಾಪಾಡ್ಬೇಕಪ್ಪ. ಮೊದಲೆಲ್ಲ ಎಷ್ಟು ಚೆನ್ನಾಗಿದ್ವಿ, ಯಾಕೆ ಈ ರೀತಿ ಆಗ್ತಿದೆ? ಪಾಪ ನನ್ನ ಮೊಮ್ಮಗನ ಬರ್ತಡೇನೂ ಕ್ಯಾನ್ಸಲ್ ಆಯಿತು. ಮೊದಲನೇ ವರ್ಷದ ಬರ್ತಡೇ ಎಷ್ಟು ಗ್ರ್ಯಾಂಡಾಗಿ ಮಾಡಬೇಕು ಅನ್ಕೊಂಡಿದ್ದೆ, ಆದರೆ ಸ್ವಾತಿಗೆ ಈ ರೀತಿ ಆದಮೇಲೆ ಹೆಂಗೆ ಮಾಡೋಕ್ಕಾಗುತ್ತೆ? ಮೊದಲೇ ಹುಚ್ಚಿಡ್ದು ಆಸ್ಪತ್ರೆಲಿದ್ದಾಳೆ ಅವಳು, ನನ್ನ ಮಗು ಸತ್ತಾಯ್ತು ಅಂತ. ಪಾಪ, ಇನ್ನು ನಾವು ಈ ರೀತಿ ಎಲ್ಲ ಮಾಡೋದು ತಪ್ಪಲ್ವಾ? ನಮ್ಗೆ ಹೆಂಗೆ ಮನ್ಸೊಪ್ಪುತ್ತೆ? ಹೋಗ್ಲಿ ಬಿಡು, ನೆಕ್ಸ್ಟ್ ಇಯರ್ ಮಾಡಿದ್ರಾಯ್ತು. ದೇವ್ರೇ, ಆದರೂ ನೀನು ಮೋಸ ಮಾಡಿಬಿಟ್ಟೆ. ಅವಳಂತ ತಪ್ಪು ಅಂತ ಪಾಪ ಏನು ಮಾಡಿದ್ಲು? ಅವಳ ಜೀವನದಲ್ಲಿ ತಾಯಿ ಭಾಗ್ಯನೇ ಕಿತ್ಕೊಂಡ್ಬಿಟ್ಟಿಯಲ್ಲ, ಒಂದು ಮಗುನಾದ್ರೂ ಕೊಡ್ಬೋದಿತ್ತಲ್ವಾ? ನೀನು ಮಾಡಿದ ತಪ್ಪು ದೇವ್ರೆ, ತಪ್ಪು. ಅಯ್ಯೋ ಎಲ್ಲ ಕರ್ಮ. ಅವ್ರ ಅಮ್ಮನೋ ಇನ್ನೂ ಬುದ್ಧಿ ಬಂದಿಲ್ಲ ಅವ್ರಿಗೆ, ಇಷ್ಟೆಲ್ಲ ಆದ್ರೂ ರಾಂಕರನೇ ಬಿಡಲ್ವಲ್ಲ. ಅವಮ್ಮ ಏನು ಪಾಪ ಮಾಡಿದಳೋ ಏನೋ. ಮೊದಲೇ ಹೇಳಲ್ವಾ, ತಂದೆ ತಾಯಿ ಪಾಪ ಮಾಡಿರ್ಲಿ ಪುಣ್ಯ ಮಾಡಿರ್ಲಿ ಎರಡು ಮಕ್ಳಿಗೆ ಅಂತ. ಅದೇನೇನು ಮಾಡಿದಳೋ ಅಮ್ಮ, ಯಾರಿಗೇನು ಮೋಸ ಮಾಡಿದಳೋ. ಇವಾಗಲೇ ಹಂಗೆ ಆಡ್ತಾಳೆ, ಮೊದಲು ಯಾರ್ಯಾರಿಗೆ ಏನು ಮಾಡಿದಳೋ ಯಾರಿಗ್ ಗೊತ್ತು. ಅವಳು ಮಾಡಿರೋ ಪಾಪ ಅವಳ ಮಗಳು ಅನುಭವಿಸ್ತಿದ್ದಾಳೆ ಅಷ್ಟೇ. ಅಯ್ಯೋ ಮಗು ಮಲ್ಕೊಂಡ್ಬಿಟ್ನಲ್ಲ, ಒಳಗಾದ್ರೂ ಮನಗ್ಸೋಣ. ಓ ಶಿವ, ಪೂಜಾ ಇಷ್ಟು ಬೇಗ ಬಂದ್ಬಿಟ್ರಿ? ಹಾ ಅಮ್ಮ. ಏನಂದ್ರಪ್ಪ ಡಾಕ್ಟ್ರು? ಅಮ್ಮ ಗುಡ್ ನ್ಯೂಸ್ ಅಮ್ಮ. ಏನು ಗುಡ್ ನ್ಯೂಸಾ? ಹೌದು ಅಮ್ಮ, ಪೂಜಾ ಮತ್ತೆ ಪ್ರೆಗ್ನೆಂಟು. ಓ ಹೌದಾ, ವಾವ್, ಎಂಥ ಗುಡ್ ನ್ಯೂಸ್ ಹೇಳ್ದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಕಂಗ್ರಾಟ್ಸ್ ಪೂಜಾ. ಹ್ಞೂ thanks ಅತ್ತೆ. ಇವಾಗ ತಾನೇ ದೇವ್ರಿಗೆ ಬೈಕೋತಿದ್ದೆ, ಇಷ್ಟೊಂದು ಕಷ್ಟ ಕೊಟ್ಬಿಟ್ಟಿಯಲ್ಲಪ್ಪ, ಮನೇಲಿ ನೆಮ್ಮದಿ ಖುಷಿ ಏನೂ ಇಲ್ಲ ಅಂತ. ಹೆಂಗೋ ಒಂದು ಖುಷಿ ಸುದ್ದಿ ಸಿಕ್ತಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ. ಆ ದೇವರು ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ ಅನ್ನೋದಕ್ಕೆ ನೀನೇ ಸಾಕ್ಷಿ. ಹೆಂಗೋ ನನ್ನ ಮಗು ಬೇಗನೆ ಆಗ್ತಿದೆ, ಆಗ್ಲಿ ಬಿಡು. ಅದಕ್ಕೆ ತಲೆ ಸುತ್ತ ಬಂದಿರೋದು ಅನ್ಸುತ್ತೆ. ನಿನಗೆ ಗೊತ್ತಾಗ್ಲಿಲ್ವಾ ಪೂಜಾ? ಇಲ್ಲ ಅತ್ತೆ, ಮಾಮೂಲಿ ಅನ್ಕೊಂಡೆ, ವಾಮಿಟ್ ಗಿಮಿಟ್ ಏನೂ ಇಲ್ಲ. ಅಲ್ಲೇ ಎರಡು ತಿಂಗಳಾಗಿದೆ, ನಾನು ಮಾಮೂಲಿ ಅಲ್ವಾ ಅಂತ ಸುಮ್ಮನೆ ಆದೆ. ಹೆಂಗೋ ಬಿಡಮ್ಮ, ಒಳ್ಳೇದಾಗ್ತಿದೆಯಲ್ಲ ಮನೇಲಿ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಏನಂದ್ರು ಡಾಕ್ಟ್ರು? ಮಾಮೂಲಿ ಮಾತ್ರೆ ಎಲ್ಲ ಕೊಟ್ಟವ್ರೆ, ಚೆನ್ನಾಗಿ ಊಟ ತಿಂಡಿ ಮಾಡಿ ಅಂತ ಹೇಳವ್ರೆ. ಸರಿನಪ್ಪ. ಸರಿ ಅಮ್ಮ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಪಾಪ ಡ್ಯಾಡಿ ಒಬ್ಬರೇ ಇದ್ದಾರೆ. ಓಕೆಪ್ಪ. ಪೂಜಾ ಹುಷಾರು, ಚೆನ್ನಾಗಿ ಊಟ ತಿಂಡಿ ಮಾಡು, ಬರ್ತೀನಿ ಆಯ್ತಾ? ಹ್ಞೂ ಸರಿ ರೀ ಆಯಿತು, ಬರ್ತೀನಮ್ಮ. ಆಯ್ತಪ್ಪ. ಅಯ್ಯೋ ಮೇಲೆ ಕುತ್ಕೋ ಪೂಜಾ, ಕೆಳಗೆ ಯಾಕೆ ಕುತ್ಕೋತಿದ್ಯಾ? ಇರ್ಲಿ ಅತ್ತೆ, ಪರವಾಗಿಲ್ಲ. ಅತ್ತೆ, ಮಗು ಆಗ್ತಿರೋದು ನಿಮ್ಗೆ ಖುಷಿ ಇದೆ ತಾನೇ? ಅಯ್ಯೋ ಏನಮ್ಮ ಹಂಗೆ ಹೇಳ್ತೀಯಾ? ಇಷ್ಟು ಒಳ್ಳೆ ವಿಚಾರ, ಇಷ್ಟು ಖುಷಿಯಾಗಿರೋ ವಿಚಾರಕ್ಕೆ ಖುಷಿ ಇದೆಯಾ ಅಂತ ಕೇಳ್ತಿದ್ಯಲ್ಲ, ನನಗಂತೂ ತುಂಬಾ ಖುಷಿ ಇದೆ, ನಿನ್ಗಿಂತನೂ ಜಾಸ್ತಿ ಖುಷಿ ಇದೆ. ಆಗಲ್ಲ ಅತ್ತೆ, ಪಾಪ ಸ್ವಾತಿ ಅಕ್ಕ ಅವ್ರಿಗೆ ಈ ರೀತಿ ಆಗೋಯ್ತು, ಅವ್ರಿಗಿನ್ನೂ ಬೇಜಾರಾಗ್ಬೋದೇನೋ, ನನ್ಗೆ ಇನ್ನೊಂದು ಮಗು ಆಗುತ್ತೆ ಅನ್ನೋದು ಕೇಳಿ. ಹಂಗಂತ ನಾವೇನು ಮಾಡೋಕ್ಕಾಗುತ್ತೆ? ರಪ್ಪ ಅಮ್ಮ ಮಾಡಿದ ಪಾಪ ಪುಣ್ಯ ಆ ಮಗಳು ಅನುಭವಿಸ್ತಿದ್ದಾಳೆ ಅಷ್ಟೇ ಬಿಡು, ಏನು ಮಾಡೋಕ್ಕಾಗುತ್ತೆ, ಅವ್ರಿಗೆಲ್ಲ ಅಷ್ಟೇ ಅಹಂಕಾರ. ಹಂಗಂತ ನೀನೇನು ಮಾಡ್ತೀಯಾ? ಮೊದಲೇ ನನ್ನ ಕಂಡ್ರೆ ಅವ್ರಿಗೆ ಇಷ್ಟ ಇಲ್ಲ. ಅಯ್ಯೋ, ಏನು ಮಾತಾಡ್ತಿದ್ಯಾ? ಅವ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ನಿನ್ನ ಜೀವನ ನೀನು ನೋಡ್ಕೋ, ಅವ್ರ ಜೀವನ ಅವ್ರು ನೋಡ್ಕೋತಾರೆ. ಇನ್ಮೇಲೆ ಹುಷಾರಾಗಿರು, ಮಗು ನಾನು ನೋಡ್ಕೋತೀನಿ. ಆದ್ರೂ ಅತ್ತೆ ಇಷ್ಟು ಬೇಗ ಆಯ್ತಲ್ಲ, ಮಗುಗೆ ಇನ್ನೂ ಒಂದು ವರ್ಷ, ಇವಾಗಲೇ ಆಗ್ಬಿಡ್ತಲ್ಲ. ಹಿಂಗೆ ಯೋಚನೆ ಮಾಡ್ತಿದ್ದೀನಿ. ಏನು ಯೋಚನೆ ಮಾಡ್ತಿದ್ಯಾ? ಅಲ್ಲಿ ಯೋಚನೆ ಮಾಡೋವಂಥದ್ದು ಏನಿದೆ? ಅಯ್ಯಪ್ಪ, ನೀನು ಬೇರೆ ಏನಾದರೂ ಯೋಚನೆ ಮಾಡ್ಬಿಟ್ಯಾ? ಹಂಗೆಲ್ಲ ಏನೂ ಬೇಡ. ಒಂದು ವರ್ಷ ಆಗಿದೆಯಲ್ಲ, ಪರವಾಗಿಲ್ಲ, ನಡೆಯುತ್ತೆ. ಮಗುಗೆ ಹಾಲು ಬಿಡಿಸ್ಬಿಡು, ರಾತ್ರಿ ನನ್ನ ಹತ್ರನೇ ಮಲಗಿಸ್ಕೋತೀನಿ, ನಾನೇ ಅವನ್ನ ನೋಡ್ಕೋತೀನಿ, ಅವನಿಂದ ದೂರ ಇರು, ಆಗ ಅವನೇ ಮರ್ತ್ಕೋತಾನೆ. ಹ್ಞೂ ಸರಿ ಅತ್ತೆ, ಆಯಿತು. ಸರಿ, ಮನೆ ಕೆಲಸ ಏನು ಮಾಡಬೇಡ, ಎಲ್ಲ ಕೆಲಸ ಮಾಡ್ತಾರೆ, ಅಡ್ಗೆನೂ ಅವರೇ ಮಾಡ್ತಾರೆ. ನೀನು ಆರಾಮಾಗಿ ರೆಸ್ಟ್ ಮಾಡು, ಮಗುನೂ ನಾನು ನೋಡ್ಕೋತೀನಿ, ಆಯಿತಾ? ಸರಿ ಅತ್ತೆ, ಆಯಿತು. ಒಂದು ಕಡೆ ತುಂಬ ಖುಷಿ ಇದೆ, ಇನ್ನೊಂದು ಕಡೆ ಸ್ವಾತಿ ಹಾಕೊಂಡು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಅವ್ರು ನೋಡಿದ್ರೆ ಆಸ್ಪತ್ರೆಯಲ್ಲಿ ಆ ಪರಿಸ್ಥಿತಿಲಿದ್ದಾರೆ. ಅಯ್ಯೋ, ನಿಂಗೆ ಎಷ್ಟೆಲ್ಲ ಹೇಳಿ ಬಿಡು, ನೀನು ಏನು ಮಾಡೋಕ್ಕಾಗುತ್ತೆ? ಮನೇಲಿ ಒಂದೊಳ್ಳೆ ಖುಷಿ ವಿಚಾರ ಇದೆ, ಎಲ್ಲರೂ ಖುಷಿಯಿಂದ ಇರೋಣ. ಡಾಕ್ಟ್ರು ಹೇಳಿದಾರಲ್ಲ ಅವಳು ಬೇಗ ಹುಷಾರಾಗ್ತಾಳೆ ಅಂತ, ಎಲ್ಲ ಮೊದಲಿನ ಥರ ಆಗುತ್ತೆ. ನೀನು ಆರಾಮಾಗಿರು. ಸ್ವಾತಿ ನೀನು ಯಾವತ್ತಿಲ್ಲಕ್ಕೆ ಬರಲ್ಲ ಅಂದಿದ್ದಾಳೆ, ಇನ್ನೇನು ಮಾಡೋದು? ಕಾಂತರಾಜ ಅಲ್ಲಿಗೆ ಹೋಗಿರ್ತಾನೆ, ನಾನು ಏನೂ ಹೇಳಲ್ಲ. ಅವಳಿಗೆ ಹೆಂಗಿಷ್ಟ ಬರುತ್ತೋ ಹಂಗಿರ್ಲಿ ಅಷ್ಟೇ. ಇವನಿಗೂ ಅಷ್ಟೇ, ಇಲ್ಲಾದ್ರೂ ಇರಲಿ ಅಲ್ಲಾದ್ರೂ ಇರಲಿ, ನಾನು ಏನೂ ಕೇಳೋಕ್ಕೋಗಲ್ಲ. ಓಹೋ ಅದ್ವೀಕ್, ಎದ್ಬಿಟ್ಟೆ ಮಗ್ನೆ, ಎದ್ಬಿಟ್ಟ? ಅಮ್ಮನ ಮಾತು ಕೇಳಿ ಎದ್ಬಿಟ್ಟ? ನಿನಗೆ ತಮ್ಮನೋ ತಂಗಿನೋ ಬರ್ತಾರೆ, ಅವ್ರ ಜೊತೆ ಆಟ ಆಡ್ಬೋದು. <laughs> ಪುಣ್ಯವಂತ ನನ್ನ ಮಗ, ಇಷ್ಟು ಬೇಗ ತಮ್ಮನೋ ತಂಗಿನೋ ಪಡ್ಕತಾನೆ ಅಲ್ವಾ ಬಂಗಾರಿ, ಅಲ್ವಾ ಚಿನ್ನು? ನನ್ನ ಮುದ್ದು ಮಗ ಇವನು, ಜಾಣ ಮಗ ಅಲ್ವಪ್ಪ? ಸರಿ ಪೂಜಾ.